ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಲಲಿತಾ ಸಹಸ್ರನಾಮದ 9ನೇ ನಾಮವಾದ ಕ್ರೋಧಾಕಾರಾಂಕುಶೋಜ್ವಲ ನಾಮವನ್ನು ಅನುಸಂಧಾನ ಮಾಡೋಣ. ಕ್ರೋಧಾಕಾರಾಂಕುಶೋಜ್ವಲ ಅಂದರೆ ಕ್ರೋಧ ಅಂತಕ್ಕಂತಹ ವಿಷಯ ಜ್ಞಾನಗಳೆಂಬ ಅಂಕುಶದಿಂದ ಉಜ್ವಲಳಾಗಿರುವವಳು ಅಂತ ಅರ್ಥ. ಇಲ್ಲಿ ದ್ವೇಷವೆಂಬ ಚಿತ್ತವೃತ್ತಿಗೆ ಕ್ರೋಧ ಅಂತ ಹೆಸರು, ಹೌದಲ್ವಾ? ಇನ್ನೊಬ್ಬರ ಮೇಲೆ ದ್ವೇಷ ಬಂತು ಅಂದರೆ ನಮಗೆ ಹೊಟ್ಟೆ ಉರಿ ಶುರುವಾಯಿತು, ಕೋಪ ಬರುತ್ತೆ. ಅಲ್ಲಿ ಏನಂದರೆ ಆಕಾರ ಅಂದರೆ ವಿಷಯ ಜ್ಞಾನ ಅಂತ. ಇಂತಹ ಅಂಕುಶವನ್ನು ಅವಳು ಕೆಳಗಿನ ಬಲಗೈನಲ್ಲಿ ಹಿಡಿದುಕೊಂಡಿರ್ತಾಳೆ. ಪೂರ್ವ ಚತುಃಶತಿ ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂತಂದರೆ, ಅವಳ ಪಾಶಾಂಕುಶಗಳು ರಾಗದ್ವೇಷಗಳೆಂದು ಹೇಳಲ್ಪಟ್ಟಿವೆ. ಅದರಲ್ಲಿ ತಂತ್ರರಾಜದ ವಾಸನಾಪಟಲದಲ್ಲಿ ಮನಸ್ಸು ಕಬ್ಬಿನ ಬಿಲ್ಲು, ರಾಗವೇ ಪಾಶ, ದ್ವೇಷವೇ ಅಂಕುಶ, ಪಂಚತನ್ಮಾತ್ರೆಗಳೇ ಪುಷ್ಪಬಾಣಗಳು ಅಂತ ಹೇಳಿವೆ. ಆದರೆ ಉತ್ತರ ಚತುಶತಿ ಶಾಸ್ತ್ರದಲ್ಲಿ ಪಾಶವು ಇಚ್ಛಾಶಕ್ತಿ, ಅಂಕುಶವು ಜ್ಞಾನ, ಬಿಲ್ಲು ಬಾಣಗಳು ಕ್ರಿಯಾಶಕ್ತಿ ಅಂತ ಹೇಳಿದೆ. ಇಲ್ಲಿ ಈ ರೀತಿಯಾಗಿ ಕ್ರೋಧಾಕಾರ ಅಂಕುಶೋಜ್ವಲ ಅನ್ನೋದ್ರ ಬಗ್ಗೆ ಹೇಳಿದ್ರೆ, ಕೋಪ ಅಂತಕ್ಕಂತಹ ಅಂಕುಶವನ್ನು ಧರಿಸಿ ಪ್ರಜ್ವಲಿಸ್ತಕ್ಕಂತಹ ಜಾತವೇದಾಗ್ನಿ ಸ್ವರೂಪಿಣಿಯಾಗಿರ್ತಕ್ಕಂತಹ ಪಾಪಾಚರಣೆಯಲ್ಲಿಯೇ ತೊಡಗಿರ್ತಕ್ಕಂತಹ ಮಾನವರಿಗೆ ತಾಪವನ್ನು ಕೊಟ್ಟು ತತ್ಪರಿಣಾಮವಾಗಿ ಪುಣ್ಯ ಮಾರ್ಗಕ್ಕೆ ಎಳಿಸ್ತಕ್ಕಂತಹ ಕ್ರೋಧಾಂಕುಶಿಯೇ ತಾಪಸೋತ್ತಮರನ್ನಾಗಿ ಉತ್ತಮ ಮಾರ್ಗದಲ್ಲಿ ಚಲಿಸುವಂತಹ ಛಾಪನ್ನು ಹೃದಯದಲ್ಲಿ ಮೂಡಿಸುವಂತಹ ಅಂಕುಶಾನ್ವಿತೆಯೇ ಭಕ್ತಜನರನ್ನು ಕಾಪಾಡ್ತಕ್ಕಂತಹ ಶಿಕ್ಷಾವಲ್ಲಿಯಾಗಿರ್ತಕ್ಕಂತಹ ಲಲಿತಾಂಬಿಕೆಯೇ ನಿನ್ನ ಪಾದಾರವಿಂದಗಳಿಗೆ ನಾನು ನಮಸ್ಕರಿಸ್ತಾ ಇದ್ದೇನೆ ಅಂತಕ್ಕಂಥದ್ದು. ಇಲ್ಲಿ ಶ್ರೀಮಾತೆಯನ್ನು ಕ್ರೋಧಾಕಾರಾಂಕುಶೋಜ್ವಲ ಅಂತಕ್ಕಂತಹ ಶ್ರೀನಾಮದಿಂದ ಆರಾಧಿಸಲಾಗ್ತಾ ಇದೆ. ಕ್ರೋಧವೆಂಬ ಆಕಾರದ ಅಂಕುಶವನ್ನು ಧರಿಸಿ ಪ್ರಜ್ವಲಿಸುತ್ತಿರತಕ್ಕಂತಹ ಅಗ್ನಿಸ್ವರೂಪಿಣಿಯೇ ಶ್ರೀ ಲಲಿತಾಂಬಿಕೆ.
ಕೋಪ ಅಂತಕ್ಕಂಥದ್ದು ಅನರ್ಥ ಸಾಧನ ಅಂತಾರೆ, ಹೌದು ತಾನೆ? ನಿಜ. ಆದರೆ ಯಾವಾಗ ಅಂದರೆ ಅಜ್ಞಾನದಿಂದ ಕೂಡಿದಾಗ ಮಾತ್ರ ದುಷ್ಪರಿಣಾಮ. ಆದರೆ ಭಗವತಿ ಅವಳು ಪ್ರಜ್ಞಾನ, ಅವಳು ಪ್ರಜ್ಞಾನ ಸ್ವರೂಪಿಣಿ, ಪ್ರಜ್ಞಾನ ಬ್ರಹ್ಮಣವಳು. ಕ್ರೋಧ ಅಂತಕ್ಕಂಥದ್ದೇ ಮದೋನ್ಮತ್ತರಾದ ರಾಕ್ಷಸಿ ಪ್ರವೃತ್ತಿಯ ದಪ್ಪ ಚರ್ಮದ ಆನೆಯ ಮದರಸವನ್ನು ಇಳಿಸಿ ಪ್ರಜ್ಞಾವಂತರನ್ನಾಗಿ ಮಾಡ್ತಕ್ಕಂತಹ ಸಾಧನ. ಅಂತಹ ಸಾತ್ವಿಕ ಕ್ರೋಧವೇ ಭಗವತಿಯ ಆಯುಧ ಅಂತಕ್ಕಂಥ ಹೇಳಲಾಗಿದೆ. ಅದಕ್ಕೆ ಯಾಕೆ ಅಂತಂದರೆ ನಾವು ಅಂದ್ಕೊಳ್ಬೋದು, ಇದೇನು ಕೋಪ ಅದನ್ನು ಆಯುಧವಾಗಿ ಇಟ್ಕೊಂಡಿದ್ದಾಳೆ ಅಂತಂದರೆ ಅರ್ಥ ಏನು? ಅಲ್ಲಿ ಸಾತ್ವಿಕ ಕೋಪ. ಅವಳು ರಾಕ್ಷಸರ ಒಂದು ಸಂಹಾರದ ಸಮಯದಲ್ಲಿ ಅವಳ ಕೋಪ ಇದೆಯಲ್ಲ, ಆ ಕೋಪ ಅದು ಸಾತ್ವಿಕ ಕೋಪವಾಗಿರುತ್ತೆ. ಅಂತಂದರೆ ಅವಳಿಗೆ ಕೋಪ ಬರಬೇಕು, ಅವರನ್ನು ಸಂಹಾರ ಮಾಡಬೇಕು, ಇಲ್ಲಾಂದರೆ ಸಾಧ್ಯ ಆಗೋದಾದರೂ ಹೇಗೆ? ಅತ್ಯಂತ ಕೋಪವುಳ್ಳ ಆಕಾರದಿಂದ ಕೂಡಿರ್ತಕ್ಕಂತಹ ಅಂಕುಶದಿಂದ ಉಜ್ವಲಿಸ್ತಾ ಇರ್ತಕ್ಕಂತಹ ಅಮ್ಮನವರಿಗೆ ನಮಸ್ಕಾರಗಳು. ಕೋಪ ಅಂತಕ್ಕಂತಹ ಅಂಕುಶವನ್ನು ಧರಿಸಿ ಸೂಕ್ತ ಸಮಯದಲ್ಲಿ ತನ್ನ ಕೋಪದ ತಾಪವನ್ನು ಜನರಿಗೆ ಕೊಟ್ಟು ಪಾಪ ಮಾರ್ಗದಲ್ಲಿ ಹೋಗ್ತಾ ಇರೋರನ್ನ ಅದರ ಮೂಲಕ ಪಡೆದುಕೊಂಡು ಸನ್ಮಾರ್ಗದಲ್ಲಿ ನಡೆಯೋಂಗೆ ಮಾಡಿ ತಾಪಸೋತ್ತಮರಾಗಿ ಬಾಳುವಂತೆ ಪ್ರಜ್ಞೆಯನ್ನು ಕೊಟ್ಟು ಹೃದಯ ಸ್ಥಾನದಲ್ಲಿ ಪ್ರಜ್ಞಾನದ ಛಾಪನ್ನು ಮೂಡಿಸಿ ಸದಾಕಾಲ ಭಕ್ತರನ್ನು ಸಂರಕ್ಷಿಸ್ತಕ್ಕಂತಹ ಲಲಿತಾಂಬಿಕೆಯ ಚರಣಾರವಿಂದಗಳಿಗೆ ನಮಸ್ಕಾರಗಳು. ಶ್ರೀ ಜಗನ್ಮಾತೆ ಮೃದೂನಿ ಕುಸುಮಾದಪಿ ಅಂದರೆ ಹೂವಿನಷ್ಟು ಮೃದು ಸ್ವಭಾವದವಳು, ಪ್ರೇಮಮಯಿ. ಹಾಗಿದ್ರೂ ಕೂಡ ವಜ್ರಾದಪಿ ಕಠೋರಾಣಿ ಅನ್ನೋ ಹಾಗೆ ತನ್ನ ಮಕ್ಕಳ ಶಿಸ್ತಿನ ವಿಚಾರದಲ್ಲಿ ಬಹಳ ಕಠೋರಳು ಅನ್ನೋದನ್ನು ನಾವು ಮರಿಬಾರ್ದು. ಕೆಲವರು ತುಂಬ ಮೃದು ಸ್ವಭಾವದ ಆಗಿದ್ರೂ ಕೂಡ ಒಂದು ಪಾಠವನ್ನು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ಬೇಕಾದ ಸಮಯದಲ್ಲಿ ಅವರು ಮೃದುವಾಗಿದ್ದು ಬಿಟ್ಟರೆ ಅದು ಹೋಗೋದಿಲ್ಲ, ಮಕ್ಕಳಿಗೆ ಅದು ತಾಗೋದಿಲ್ಲ. ಆವಾಗ ಮಕ್ಕಳು ಅದನ್ನು ಕಲಿದೇ ಇದ್ದಾಗ ಶಿಕ್ಷೆಯ ರೂಪದಲ್ಲಿ ಅವರಿಗೆ ಅದನ್ನು ಕಲಿಸ್ಬೇಕಾಗತ್ತೆ, ಅವ್ರು ಕಠೋರರಾಗಬೇಕಾಗತ್ತೆ. ಆ ಥರ ಅಮ್ಮನವರು ಋತೂನಿ ಕುಸುಮಾದಪಿ ಆದರೂ ಕೂಡ ವಜ್ರಾದಪಿ ಕಠೋರಾಣಿ ಅನ್ನೋ ಹಾಗೆ ಅವಳು ಬಹಳ ಶಿಸ್ತಿನ ಮೂಲಕ ನಮಗೆ ಕ್ರೋಧವೆಂಬ ಅಂಕುಶವನ್ನು ಪ್ರಜ್ವಲಿಸ್ತಾ ಧರ್ಮ ಮಾರ್ಗಕ್ಕೆ ಪ್ರಚೋದನೆ ಮಾಡಿ ಎಲ್ಲ ಕಲ್ಯಾಣವನ್ನು ಉಂಟು ಮಾಡುವಂತಕ್ಕಂಥವಳು ಲಲಿತಾ ತ್ರಿಪುರ ಸುಂದರಿ. ಮನುಷ್ಯರು ತಮ್ಮ ಜೀವನದಲ್ಲಿ ಸನ್ಮಾರ್ಗದಲ್ಲಿ ನಡಿಬೇಕು ಅಂತಂದರೆ ಪ್ರತಿಯೊಬ್ಬರಿಗೂ ಒಂದು ಅಂಕುಶ ಅನ್ನೋದು ಇರಲೇಬೇಕು. ಇಲ್ಲಾಂದರೆ ಒಂದು ಏನು ಅದಕ್ಕೇನು ಹೇಳ್ತಾರೆ, ಒಂದು ಕಂಟ್ರೋಲ್ ಮಾಡೋರು ಅಂದರೆ ಒಂದು ರೀತಿಯ ಒಂದು ಅಂಕುಶ ಇಲ್ಲದೆ ಹೋದರೆ ಅವ್ರು ಹೇಗೋ ನಡೆದುಕೊಂಡು ಹೊಟ್ಟೋಗ್ಬಿಡ್ತಾರೆ. ಒಂದು ಕೈಯಲ್ಲಿ ಚಾಟಿ, ಇನ್ನೊಂದು ಕೈನಲ್ಲಿ ಜ್ಞಾನ ಮುದ್ರೆ. ಅರ್ಥ ಏನು? ಮಾನವರು ಜ್ಞಾನ ಮಾರ್ಗದಲ್ಲೇ ನಡೆಯಬೇಕೆಂಬ ಉಪದೇಶ ಒಂದು ಕೈಯಲ್ಲಾದರೆ, ಒಂದು ವೇಳೆ ಆ ಸನ್ಮಾರ್ಗದಿಂದ ಬೇರೆ ಬೇರೆಯವ್ರು ನಡೆದು ಬೇರೆ ಕಡೆ ನಡೆದು ಬಿಟ್ಟರೆ ನಿಮಗೆ ಗ್ಯಾರಂಟಿ ಚಾಟಿ ಏಟು ಅನ್ನೋದನ್ನು ಸೂಚಿಸ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ, ನೀವು ಜ್ಞಾನ ಮಾರ್ಗದಲ್ಲೇ ನಡಿಬೇಕು. ಅದೆಲ್ಲೋ ಬೇರೆ ಕಡೆ ಮಾಯೆಗೊಳಗಾಗಿ ತಿರುಗಿಬಿಟ್ರೆ ಆಗ ನಿಮಗೆ ಗ್ಯಾರಂಟಿ ಬೆತ್ತದೇಟು ಅನ್ನೋದನ್ನು ತೋರಿಸುವಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಕೃತಿ ವಿಕೋಪ ಅಂತಕ್ಕಂಥ ಮಾತು ನಾವು ಕೇಳೇ ಇರ್ತೀವಲ್ವಾ?
ಥರ ಕಾಣಿಸ್ತಾ ಇದೆ.
ದುಷ್ಪರಿಣಾಮಕ್ಕೆ ಕಾರಣವನ್ನೇ ಕೋಪ ಅಂತ ಹೇಳಲಾಗಿದೆ. ಕ್ರೋಧ ಅಂತಕ್ಕಂಥದ್ದೇ ಮಹಾತಾಯಿಯ ಅಂಕುಶ. ಅರಿಷಡ್ವರ್ಗಗಳಲ್ಲಿ ಒಂದು ಯಾವುದು? ಕ್ರೋಧ. ಅದು ಕೆಟ್ಟದಲ್ವಾ ಅಂತ ಕೆಲವರು ಪ್ರಶ್ನೆ ಅನ್ಕೋಬಹುದು. ಆದರೆ ಧರ್ಮಾವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ ಅಂತ ಹೇಳಿದ್ದಾನೆ. ಧರ್ಮಕ್ಕೆ ವಿರುದ್ಧವಲ್ಲದ ಕಾಮವೇ ನಾನು ಅಥವಾ ಪ್ರಜ್ಞೆ ಅನ್ನೋ ಹಾಗೆ ಧರ್ಮಕ್ಕೆ ವಿರುದ್ಧವಲ್ಲದ ಕೋಪಗಳೂ ಕೂಡ ಪ್ರಜ್ಞಾಸ್ವರೂಪವಾಗಿರ್ತಕ್ಕಂಥ ಭಗವಂತನೇ. ಭಗವತಿಯಂತಹ ಕ್ರೋಧಾಕಾರವೆಂಬ ಅಂಕುಶದಿಂದ ಜಾಜ್ವಲ್ಯಮಾನಳಾಗಿದ್ದಾಳೆ ಅಂತಕ್ಕಂಥದ್ದು ಈ ಒಂದು ನಾಮದ ಅರ್ಥ. ಕೋಪ ಅಂತಕ್ಕಂಥದ್ದು ಒಂದು ಕಾಮಿಸಿದ ಕರ್ಮ ಸಾಧನ, ಅದು ಧರ್ಮ ಸಾಧನ, ಅರ್ಥ ಸಾಧನ, ಮೋಕ್ಷ ಕಾರಣ. ಅದು ಜ್ಞಾನಯುಕ್ತವಾಗಿದ್ದಾಗ ಮಾತ್ರ ಇವೆಲ್ಲ ಸಾಧ್ಯ. ಅದು ಜ್ಞಾನದಿಂದ ಅಯುಕ್ತವಾಗಿದ್ದರೆ ಅದು ಅನರ್ಥ ಸಾಧನ. ಕೋಪ ಅನರ್ಥ ಸಾಧನ ಆಗಿಬಿಡತ್ತೆ, ಸಂಸಾರದ ಬಂಧನವಾಗುತ್ತೆ. ಅದಕ್ಕೆ ಕೋಪದ ಸ್ವರೂಪವನ್ನು ಅರಿಯಬೇಕು. ಕೋಪನ ಯಾವ ಉದ್ದೇಶಕ್ಕಾಗಿ ಮಾಡ್ಕೋಬೇಕು, ಯಾರ ಮೇಲೆ ಮಾಡ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡ್ಕೋಬೇಕು, ಮತ್ತು ಕೋಪ ನಾನು ಕರೆದಾಗ ಬಂದು ನಾನು ಬಯಸಿದಷ್ಟು ವೇಳೆ ಇದ್ದು ಬಯಸಿದಾಗ ಹೋಗಬೇಕು ಅಥವಾ ನನಗೇ ಗೊತ್ತಿಲ್ಲದಂಗೆ ಇವೆಲ್ಲ ಆಗಬೇಕು ಅಂತಕ್ಕಂಥ ಪ್ರಜ್ಞೆ ಕೋಪ ಮಾಡ್ಕೊಳ್ಳೋನಿಗಿರಬೇಕು. ಕೋಪ ಅಂತಕ್ಕಂಥದ್ದು ಸಾರ್ಥಕವಾದ ಕಾರ್ಯದ ಈಡೇರಿಕೆಗಾಗಿ ಉಪಯೋಗಿಸ್ಕೊಳ್ಬೇಕೇ ವಿನಃ ಬರೀ ಅನರ್ಥಕ್ಕೆ ಎಡೆಯಾಗಂಗೆ ಆಗದಂಗೆ ನೋಡ್ಕೊಳ್ಬೇಕು. ಅಂಥ ಸಂದೇಶವನ್ನು ಈ ಕ್ರೋಧಾಕಾರಾಂಕುಶೋಜ್ವಲ ಅಂತಕ್ಕಂಥ ನಾಮ ನಮಗೆ ತಿಳಿಸಿದೆ. ಮಹತ್ತರವಾಗಿರ್ತಕ್ಕಂತಹ ಅಂತಃಸ್ಫುರಣೆಯನ್ನು ಕೊಡ್ತಾ ಮದರಸವನ್ನು ಇಳಿಸಿ ಅಮೃತರಸವನ್ನು ಸ್ಫುರಿಸ್ತಾ ಇರ್ತಕ್ಕಂಥವಳು ಅಮ್ಮನವರು. ಅಂತಹ ಕ್ರೋಧಾಕಾರವೆಂಬ ಅಂಕುಶದಿಂದ ಪ್ರಜ್ವಲಿಸ್ತಾ ಇರ್ತಕ್ಕಂಥ ದೇವಿಯ ದಿವ್ಯ ಚರಣಾರವಿಂದಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಶ್ರೀ ಜಗದಂಬಾರ್ಪಣಮಸ್ತು.